ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಬಹಳ ದಿನಗಳ ನಂತರ ನಾನು ಒಂದು ಅದ್ಭುತವಾದ ಕವನದ ಮೂಲಕ ನಿಮ್ಮ ಮುಂದೆ ಇವತ್ತಿನ ಅದ್ಭುತವಾದ ಕವನವನ್ನು ನಾನು ಪ್ರಸ್ತುತಪಡಿಸಲು ಇಚ್ಛಿಸುತ್ತಿದ್ದೇನೆ. ಇವತ್ತಿನ ಆ ಅದ್ಭುತ ಕವನದ ಶೀರ್ಷಿಕೆಯೇ ಜಗತ್ತಿನ ಮರ್ಮ. ಜೀವನದಲ್ಲಿ ಹೇಗಿರಬೇಕೆಂದು ಅರ್ಥವಾಗದೆ ಎಲ್ಲದೂ ತಿಳಿದಿದ್ದರೂ ತಿಳಿಯದೆ ಹಾಗೆ ಸುಮ್ಮನಿದ್ದು, ಎಲ್ಲದೂ ತಿಳಿದಿದ್ದರೂ ತಿಳಿಯದ ಹಾಗೆ ಸುಮ್ಮನಿದ್ದು ಮೌನವಾಗಿ ಕುಳಿತಿದೆ ನಮ್ಮ ಮನಸ್ಸಿಂದು. ಈಗಿನ ಜಗತ್ತಿನ ಸ್ವಾರ್ಥದ ಬಗ್ಗೆ ಹೇಗೆ ವಿವರಿಸಲಿಂದು? ಪ್ರಶ್ನಿಸಿದರೂ ತಪ್ಪು, ಪ್ರಶ್ನಿಸದಿದ್ದರೂ ತಪ್ಪು, ಇದು ಈ ಜಗತ್ತಿನ ಮಾರ್ಮಿಕ ಗುಟ್ಟು. ಪ್ರಶ್ನಿಸಿದರೂ ತಪ್ಪು, ಪ್ರಶ್ನಿಸದಿದ್ದರೂ ತಪ್ಪು, ಇದು ಈ ಜಗತ್ತಿನ ಮಾರ್ಮಿಕ ಗುಟ್ಟು. ಈ ಜಗತ್ತಿನ ಮಧ್ಯದಲ್ಲಿ ನಮ್ಮದೊಂದು ಸಣ್ಣ ಕನಸಿಟ್ಟು ಸುಖ ದುಃಖ ಇವುಗಳನ್ನೆಲ್ಲ ಮನಸ್ಸಿನಲ್ಲೇ ಕೂಡಿಟ್ಟು ಈಗ ಅನುಭವಿಸಿದ ಕ್ಷಣವೊಂದೇ ಅದ್ಭುತ ಹಾಗೂ ಕ್ಷಣಿಕ. ಈಗ ಅನುಭವಿಸಿದ ಕ್ಷಣವೊಂದೇ ಅದ್ಭುತ ಹಾಗೂ ಕ್ಷಣಿಕ. ಇದ್ದ ಸಮಯದಲ್ಲೇ ಸಫಲವಾಗಿಸಿಕೊಳ್ಳಬೇಕು ನಮ್ಮ ಕಾಯಕ, ಹಾಗೂ ನೀ ಒಳ್ಳೆ ಮಾರ್ಗದಲ್ಲಿ ನಾಯಕ. ಎಲ್ಲರಿಗೂ ಒಳಿತು ಉಂಟು ಮಾಡಿ ಆಗು ನೀ ಸ್ಫೂರ್ತಿದಾಯಕ. ಎಲ್ಲರಿಗೂ ಒಳಿತು ಉಂಟು ಮಾಡಿ ಆಗು ನೀ ಸ್ಫೂರ್ತಿದಾಯಕ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ನನ್ನ ಕವನ ನಿಮಗೆ ನಿಜವಾಗಿಯೂ ಮನವನ್ನು ಮುಟ್ಟಿದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿದ ಹಾಗೆ ಹಾಗೂ ಕಮೆಂಟ್ ಮಾಡಿದ ಹಾಗೆ ನನಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನಿಮ್ಮಿಂದ ದೊರೆತಂತಾಗುತ್ತದೆ. ಧನ್ಯವಾದಗಳು.